ನಾವೇನು ಆ ಯಾವುದು ಅಲ್ಲಿನ ಇದರಲ್ಲಿ ನೇರ ಧುಮುಕಿ ಅಲ್ಲಿಂದ ಆ ಒಳ ಆಂತರ್ಯ ಏನು ಕಂಡವರಲ್ಲ. ಆದರೆ ನಮ್ಮ ಗಮನಕ್ಕೆ ಬಂದ ಹಾಗೆ ಯಾರು ಅರ್ಹ ಅಭ್ಯರ್ಥಿಗಳಿದ್ದಾರೆ ಆ ಅರ್ಹ ಅಭ್ಯರ್ಥಿಗಳಿಗೆ ಅಲ್ಲಿ ಟಿಕೆಟ್ ಕೊಡದೆ ಯಾರನ್ನೋ ಅದು ಯಾವ ಕಾರಣಕ್ಕೂ ಗೊತ್ತಿಲ್ಲ ನಿಲ್ಲಿಸಿದ್ದರಿಂದ ಹೀಗಾಗಿದೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿರೋದು.
ಅಲ್ಲ, ಸಮಾಜವಾದಿ ಲೀಡರ್ ಅವರು ಭಾಷಣ ಮಾಡ್ಬೇಕಾದ್ರೆ ನಾವು ಅಯೋಧ್ಯೆ ಮಂದಿರನ ಇದನ್ನ ಮಾಡ್ತೀವಿ, ಎಲ್ಲ ಕೀಲಿ ಹಾಕ್ತೀವಿ ಒಂದು ಮಾತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಜಂಟಿಯಾಗಿ ಕಾಂಗ್ರೆಸ್ ಅವರು ಅವರು ಸಮಾಜವಾದಿ ನಾಯಕರು ಅಲ್ಲಿ ಅಯೋ ಮಾತಾಡ್ಬೇಕಾರೆ ಪ್ರಚಾರದಲ್ಲಿ.
ಯಾರು ಯಾರ್ಯಾರು ಹಾಂ
ಅಂಥವ್ರಿಗೆ ಅಲ್ಲಿ ಆ ಪಕ್ಷದ ಕ್ಯಾಂಡಿಡೇಟಿಗೆ ಅಯೋಧ್ಯೆಯಲ್ಲಿ ಜನ ಬೆಂಬಲ ಕೊಟ್ರಲ್ಲ, ಏನು ಕಾರಣ ಅಂತ? ರಾಮ ಮಂದಿರನ ಕೀಲಿ ಹಾಕ್ತ ಸ್ಟೇಟ್ಮೆಂಟ್ ಕೊಟ್ಟವ್ರಿಗಿನ ಸಪೋರ್ಟ್ ಮಾಡಿದ್ರು ಜನ. ಏನಾದ್ರು ಜನರು ವಿರೋಧ ಮಾಡಿದಾರ ಮಂದಿರ ಕಟ್ಟಲಿಕ್ಕೆ? ಏನು ಏನು
ಇಲ್ಲಿ ಯಾವುದು
ರಾಮ ಮಂದಿರ, ಅಯೋಧ್ಯೆ ರಾಮ ಮಂದಿರ.
ವ್ಯಕ್ತಿಯ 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 ಮೇಲಿನ ಈ ವ್ಯಕ್ತಿ ನಮಗೆ ಅರ್ಹ ಅಲ್ಲ ಅಂತ ಕಂಡಾಗ ಆ ವ್ಯಕ್ತಿ ಮೇಲೆ ಒಂದು ಓಟ್ ಕೆಳಗೆ ಬಿದ್ದರೂ ಕೂಡ ಆ ಕಡೆ ಎರಡು ಓಟ್ ಜಾಸ್ತಿ ಆದಾಗ ಹೌದಾ? ಹಾಗೆ ಹೌದು. ಈಗ ಅದು ಈ ಕಾರಣಕ್ಕೋಸ್ಕರ ಇದು ಮಾಡಿದ್ದಾರೆ, ಎಲೆಕ್ಟ್ ಮಾಡಿದ್ದಾರೆ ನಾವು ಹೇಳಿದ್ದು ಬರೋದಿಲ್ಲ.
ತಮ್ಮ ಗಮನಕ್ಕೆ ಬಂದಿದ್ದು ಬಿಜೆಪಿ ಕ್ಯಾಂಡಿಡೇಟ್ ರಾಂಗ್ ಚಾಯ್ಸ್ ಇತ್ತು ಅಂತ.
ಹೌದು ಹೌದು.
ಆ, ಯ- ಯ- ಅಲ್ಲ, ಅರ್ಲಿಯರ್
ಯಾರ ಚಿಂತನೆ ಯಾ ಯಾರ ಯಾರ ಚಿಂತನೆ ಇದೆ?
ಅಲ್ಲ, ಸಂತರು ಹಿಂದೂ ಸಭಾ ಸಭೆಗಳಲ್ಲಿ ಸಂತರು ಅದು ಕೂಡಿದಾಗ ಅದು ಡಿಸ್ಕಷನ್ ನಡೀತಾ ಇತ್ತು.
ಇಲ್ಲ, ಖಂಡಿತ ಇದೆ. ಈಗ
ಆತರ ಏನ್ ಸ್ಟೇಟಸ್ ಇದೆ ಅಂತ ಈಗ?
ತತ್ಕುರಿತಾಗಿರ್ತಕ್ಕಂಥದ್ದೇ ಒಂದು ದೊಡ್ಡ ಅಜೆಂಡೆ ಹಿಡ್ಕೊಂಡು ಹೊರಡೋದು ಅಂತಿಲ್ಲ.
ಹಾ.
ಎಲ್ಲ ಕಡೆ ಕೂಡ ನಮ್ಮ ಅಪ್ಪಮ್ಮನನ್ನು ನಮ್ಮ ಅಪ್ಪಮ್ಮ ಅಂತ ಹೇಳಿಕೊಳ್ಳಿ, ಯಾರ್ಯಾರ್ದು ಅಪ್ಪಮ್ಮನನ್ನು ನಾವು ಅಪ್ಪಮ್ಮ ಅಪ್ಪ ಅಂತ ಹೇಳ್ಕೊಳ್ಳಿ ಬರತ್ತಾ? ಹಾಗೆ ಮಾಡಬೇಡಿ ಅಂತ ಹೇಳ್ತಾ ಇದ್ದೇವೆ ಎಲ್ಲ ಕಡೆ ಕೂಡ.
ಅಲ್ಲ ಅಲ್ಲ, ನಾವು ಕೇಳೋದು ಅದಲ್ಲ.
ಹೇಳಿ.
ಈಗ ಕೆಲವೊಂದು ಕಾರಣಗಳಿಂದ ಧರ್ಮಾಂತರಗೊಂಡಿದ್ದಾರೆ, ಹೌದಾ?
ಹಾಂ, ಹೌದು
ಅವ್ರು ವಾಪಸ್ ಹಿಂದೂಗೆ ಬರಬೇಕು ಅಥವಾ ನಾವು ಹಿಂದೂವನ್ನು ತ ಕರ್ಕೊಂಡ್ಬರ್ಬೇಕು.
ಹೌದು ಹೌದು.
ಆ ಪ್ರಕ್ರಿಯೆ ಏನಾದರೂ ನಡೀತಾ ಇದೆಯಾ ಅಂತ.
ಆ ಪ್ರಕ್ರಿಯೆ ನಿರಂತರ ನಿರ ನಿರಂತರವಾಗಿ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ.
ಆ ಪ್ರಕ್ರಿಯೆ ನಡೀತಾ ಇದೆ. ಹಾಂ, ಅದೇ ಅದೇ ಕೇಳ್ತಾ ಇರೋದು.
ಈಗ ಇಲ್ಲಿ ಬೆಳಗಾವಿ ನಡೀತಾ
ಅದಕ್ಕೆ ನಾವು ಘರ್ ವಾಪಸಿ ಹೇಳ್ತೀವಲ್ಲ, ಅದು ಅದು ಪ್ರಕ್ರಿಯೆ ನಡೀತಾ ಇದೆಯಾ?
ಹೌದು, ಆ ಪ್ರಕ್ರಿಯೆ ನಡೀತಾ ಇದೆ.
ಬೆಳಗಾವಿಯಲ್ಲಿ ನಡೀತಾ.
ಅವ್ರ ಆಸ್ತಿಗಳನ್ನ ಆದಾಯ ನೇರವಾಗಿ ಗೌರ್ಮೆಂಟ್ ತೊಗೋಬೇಕಂತೇಳಿ ಈ ಸರಿ ಹೊಸದೊಂದು ಕಾಯ್ದೆ ಮಂಡನೆ ಮಾಡಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಹೆಂಗೆ ಏನು ನಿಮ್ದೇನು ವಿರೋಧ ಮಾಡ್ತಂದ್ರೆ
ಅದನ್ನು ಮಾಡುವಾಗ ಬರೀದೇ ಯಾವುದು ಹಿಂದೂಗಳಿಗೋಸ್ಕರ ಮಾಡಬೇಡಿ. ಇದು ಸರ್ಕಾರ ಅನ್ನುವಂತಹದ್ದು ಯಾವುದೋ ಹಿಂದೂಗಳಿಗೆ, ಯಾವುದೋ ಮುಸಲ್ರಿಗೆ ಅಥವಾ ಯಾವುದೋ ಒಂದು ಕ್ರಿಶ್ಚಿಯನ್ರಿಗೆ ಇರುವಂತಹದ್ದಲ್ಲ. ಎಲ್ಲರೂ ಆಯ್ಕೆ ಮಾಡಿರೋ ಸರ್ಕಾರ, ಎಲ್ಲರನ್ನೂ ಗಮನದಲ್ಲಿಟ್ಕೊಂಡು ಮಾಡಿ. ಅದು ಬಿಟ್ಟು ಒಂದು ಮತಧರ್ಮವನ್ನು ಮಾತ್ರ ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ಇದು ಅನ್ಯಾಯ ಮಾಡ್ತಾ ಇದ್ದಾರೆ.
ಏನಾದ್ರು ತರಕ್ಕೆ ಹೋದ್ರೆ ಹೋರಾಟ ಅದು ಮಾಡ್ತಾರೆ.
ಈಗ ಗಮನಿಸಿ, ಟ್ಯಾಕ್ಸ್ ಕೊಟ್ಟಿರುವಂತಹ ಹಣವೇ ಕೋಟ್ಯಂತರ ಕೋಟ್ಯಂತರ ನೂರು ನೂರು ಕೋಟಿ, ಅದನ್ನು ನೀವು ಅಪವ್ಯಯ ಮಾಡ್ತಾ ಇದ್ದೀರಿ. ಹಾಗಿರುವ ಇದನ್ನು ಹೇಗೆ ನಂಬೋದು? ಒಂದೋ ಎರಡು
ಅಲ್ಲ, ಈ ಸರ್ಕಾರ ಚಿಂತನೆ ಆ ಥರ ಇದೆ. ಸಮಸ್ಯೆ ಏನು ಅಂದರೆ ಸರ್ಕಾರ ಚಿಂತನೆ ಆ ಥರ,
ಚಿಂತನೆ ಅಲ್ಲ ಅಂತ ಹೇಳ್ತಾ ಇದ್ದೇವೆ ನಾವು, ಸರಿಯಾದ ಚಿಂತನೆ ಅಲ್ಲ.
ಬಟ್ ಆ ಥರ ಸರ್ಕಾರ ಇನ್ನೂ ಇಂಪ್ಲಿಮೆಂಟ್ ಮಾಡಿಲ್ಲ. ಮಾಡಿದರೆ ಯಾವ ಕ್ರಮಗಳನ್ನು ತಗೊಳ್ತೀರಿ? ಹೋರಾಟ ಮಾಡಲಿಕ್ಕೆ ಸಾಧ್ಯ ಇದೆಯಾ?
ನಾವು ಏನು ಮಾಡ್ಬೋದು? ಕಾನೂನು ರೀತಿಯ ಹೋರಾಟ ಮಾಡ್ಬೋದೇ ಹೊರತಾಗಿ ಅದಕ್ಕಿಂತ ಹೊರತಾಗಿರ್ತಕ್ಕಂಥದ್ದು ಏನು ಮಾಡಲಿಕ್ಕೆ ಸಾಧ್ಯ?
ಅಂದ್ರೆ ಈ ಸರಿ ಅವ್ರ ಮಠಗಳನ್ನೂ ತಗೋಕ್ ಮುಂದಾಗಿದ್ದಾರೆ. ಮೊದಲು ದೇವಸ್ಥಾನ ಅಷ್ಟೇ ಅವ್ರು ಗುರಿ ಮಾಡಿದ್ರು. ಈ ಸರಿ ದೊಡ್ಡ ದೊಡ್ಡ ಮಠಗಳ ಆದಾಯ ಜಾಸ್ತಿ ಇದೆಯಲ್ಲ, ಆ ಮಠಗಳನ್ನು ಅವರು ತಮ್ಮ ವ್ಯಾಪ್ತಿ ತಗೋಕ್, ಗೌರ್ಮೆಂಟ್ ಅಂಡರ್ ತಗೋಕ್ ಪ್ರಯತ್ನ ಮಾಡ್ತಿದ್ದಾರೆ.
ಅದಕ್ಕೆ ತಕ್ಕದಾಗಿರ್ತಕ್ಕಂಥ ಎಲ್ಲರೂ ಒಟ್ಟಿಕೊಂಡು ಅದಕ್ಕೇನಾದರೂ ತೀರ್ಮಾನ ತಗೊಳ್ತಾರೆ.
ಅಂದರೆ ಹೋರಾಟ ಕಾನೂನಿನ್ವಯ ಮಾತ್ರ ಹೋರಾಟ ಅಂತಾನ?
ಸಂತಗಳ ಏನು ಸ್ಟ್ಯಾಂಡ್ ಇದೆ?
ತತ್ಪ್ರಯುಕ್ತವಾದ ಹಿಂದೂ ಸಂತರ ಬಗ್ಗೆ ಎಲ್ಲ ಹೇಳಬೇಕು ಅಂತ ಹೇಳಿದರೆ, ಎಲ್ಲ ಹಿಂದೂಗಳ ಹಿಂದೂ ಸಂತರ ಒಂದು ಸಮಾವೇಶದಲ್ಲಿ ಏನು ತೀರ್ಮಾನ ಆಗಿದೆ ಅದನ್ನು ನಾವು ನಿಮಗೆ ಮುಂದೆ ಹೇಳಬೇಕಾಗತ್ತೆ. ಎಲ್ಲರಲ್ಲಿ ಕೂಡ ಸಾಮಾನ್ಯವಾಗಿರುವಂತಹದ್ದು ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಆ ಅನ್ಯಾಯಗಳು ಸರಿಪಡಿಕೆ ಆಗಬೇಕು. ಸ್ವಾತಂತ್ರ್ಯ ಉತ್ತರದಲ್ಲಾದರೂ ಅದು ಕ್ರಮೇಣ ಒಂದೊಂದೇ ಒಂದೊಂದೇ ಆಗ್ತಾ ಇದೆ. ಮತ್ತು ನಮ್ಮಲ್ಲಿ ಹೇಗಂತಂದರೆ ಯಾವುದರ ಮೇಲೆ ಹೋರಾಟವನ್ನು ಮಾಡಬೇಕು ಅನ್ನುವಂತಹದ್ದು ಎಲ್ಲರ ಅಪೇಕ್ಷೆ, ಅದು ಕ್ರಮೇಣ ಒಂದೊಂದೇ ಒಂದೊಂದೇ ಆಗ್ತಾ ಇದೆ.
ಈಗ ಮಥುರಾ ಮತ್ತು ಕಾಶಿ ಮೂವ್ಮೆಂಟ್ ತಗೊಳ್ಳಿಕ್ಕೆ ಏನಾದರೂ ಇದು ಮಾಡ್ತಾ ಇದ್ರ? ಈ ಚಿಂತನೆ ನಡೆದಿದೆಯಾ ಸಂತರದ್ದು?
ಈಗ ಈಗ ಅಂತಹದ್ದು ನೇರವಾದಂತಹ ಪ್ರಕ್ರಿಯೆಗಳು ನಡೀತಾ ಇಲ್ಲ, ಅಲ್ಲಿ ಅದರದ್ದೊಂದು ನಡೀತಾ ಉಂಟು.
ಜ್ಞಾನವಾಪಿದು ನಡೀತಾ ಇದೆ.
ಹೌದು ಹೌದು ಹೌದು.
ಮಥುರಾದ ಏನಾದರೂ ಅದು
ಮೊದಲು ಅದರ ಅಲ್ಲಿನವರು ಅದರದ್ದೇ ಆಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಎಲ್ಲ ನಡೀತಾ ಇದೆ. ಅದು ನೇರವಾಗಿ ನಾವು ನೀವೆಲ್ಲ ನಿಂತುಕೊಂಡು ಸಾಮೂಹಿಕವಾಗಿ ಏನು ಆಂದೋಲನ ಮಾಡಿಕೊಂಡು ಅದರಿಂದ ನಡೀತಾ ಇಲ್ಲ. ಕಾನೂನಿನ ಪ್ರಕ್ರಿಯೆಯಿಂದ ಏನು ನಡೀಬೇಕು ಅದೆಲ್ಲ ನಡೀತಾ ಇದೆ.
ಅಲ್ಲಿ ಇದರ ಹೊರತಾಗಿ ಬೇರೆ ಯಾವುದೋ ಮಂದಿರಗಳನ್ನ ತಗೊಳ್ತಾ ಇದ್ದಾರೆ.
ಅಂಥದ್ದು ಯಾವುದು ಹಾ
ಇಲ್ಲ, ಇದು ಕೇವಲ ಎಲ್ಲ ಹಿಂದೂಗಳದ್ದು.
ಎಲ್ಲಿ
ಕಾಶಿ ಅಲ್ಲ, ಈಗೇನು ನಿಮ್ದು ಮಥುರಾ ಮತ್ತೆ
ಯಾಕೆ ಆ ರೀತಿ ಆ ರೀತಿ ಅಭಿಪ್ರಾಯ ಯಾಕೆ ಬಂತು?
ಯಾಕಂದ್ರೆ ಇನ್ನೂ ನಿಮ್ಮಲ್ಲಿ ಮೇಲು ಕೀಳು ಕೀಳು ಅನ್ನೋ ಭಾವನೆಗಳನ್ನ ಇನ್ನೂ ಕಂಟಿನ್ಯೂ ಆಗಿದೆಯಲ್ಲ ಒಂದು ಸೈಡಲ್ಲಿ, ಅದು ನೀವು ಹೇಳ್ಬೇಕು.
ಯಾರು ಇಟ್ಟದ್ದು? ಗೌರ್ಮೆಂಟ್ ಇಟ್ಟಿದೆ, ಗೌರ್ಮೆಂಟ್ ಇಟ್ಟಿದೆ, ಗೌರ್ಮೆಂಟ್ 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 ಇಟ್ಟಿದೆ ದೇವಸ್ಥಾನ.
ಗೌರ್ಮೆಂಟ್ ಅಲ್ಲಲ್ಲ, ಇನ್ನೂ ದೇವಸ್ಥಾನಗಳಲ್ಲಿ ಎಲ್ಲೇ ಹೋದ್ರು ಇವತ್ತಿಗೂ ಮೇಲು ಕೀಳು ಜಾತಿ ಪದ್ಧತಿ, ಮೇಲು ಕೀಳು ಅನ್ನೋದು ಅದು ಹೋಗ್ಲೇ ಇಲ್ಲ.
ಹಾ ಹೇಳಿ ಹೇಳಿ.
ಅದು ಬರೀ ಹೇಳ್ಬೋದಷ್ಟೇ.
ಅಲ್ಲ, ಅದನ್ನು ಅದು ನೀವು ಹಾಗೆ ಹೇಳ್ತಾ ಇದ್ದೀರಿ.
ನಾವಲ್ಲ, ನಮ್ಮ ಅನುಭವ ಹೇಳ್ತಾ ಇದ್ದೀವಿ.
ಹೇಳಿ, ಯಾವ ವಿಷಯ, ಯಾವ ನೆಲೆಯಲ್ಲಿ ನೀವು ಅದನ್ನು ಹೇಳ್ತಾ ಇದ್ದೀರಿ ಅಂತ ಹೇಳಿ.
ಯಾವುದೇ ನೆಲೆಯಲ್ಲಿ ಒಂದು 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 ಸಾಮೂಹಿಕ ಭೋಜನ ಇರಲಿ ಅಥವಾ ಯಾವುದೇ ಇರಲಿ, ಕೆಲವೊಂದು ದೇವಸ್ಥಾನಗಳಲ್ಲಿ ನಾವು ಇತ್ತೀಚೆಗೆಲ್ಲ ಭೇಟಿ ಕೊಟ್ಟಲ್ಲಿ
ಯಾವ ಯಾವ ಒಂದು ನೋಡಿ, ಒಂದು ಒಂದು ಸುಮ್ಮನೆ ಹಾ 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 ಎಲ್ಲಿ ಎಲ್ಲಿ ಸಾಮೂಹಿಕ ಸಾಮೂಹಿಕ ಭೋಜನ ಎಲ್ಲಿ ಇಲ್ಲ ಹೇಳಿ, ಎಲ್ಲಿ ಕೈ
ಅಲ್ಲಿ ಇದ್ದಲ್ಲೆಲ್ಲದು ಅವ್ರಿಗೊಂದು ಪಂಕ್ತಿ ಇವ್ರಿಗೊಂದು.